ಗೆಳೆಯರೇ, Parle-G ಬಿಸ್ಕೆಟ್ ಸಿಗಲಾರದ ಊರಿಲ್ಲ. ನಿಮ್ಮ ಮನೆ ಎಲ್ಲೇ ಇರಲಿ, ಅಲ್ಲಿನ ಸಣ್ಣ ಸಣ್ಣ ಅಂಗಡಿಗಳಲ್ಲಿಯೂ ಕೂಡ Parle-G ಬಿಸ್ಕೆಟ್ಸ್ಗಳು ಸಿಗುತ್ತವೆ. ನಮ್ಮಲ್ಲಿ ಬಹಳ ಮಂದಿ ಇಂದಿಗೂ ತಮ್ಮ ಚಹಾ ಜೊತೆಗೆ Parle-G ಬಿಸ್ಕೆಟ್ಸ್ಗಳನ್ನು ತಿನ್ನದೇ ದಿನವನ್ನು ಕಳೆಯುವುದಿಲ್ಲ. ಅವುಗಳು ಅಷ್ಟೊಂದು ರುಚಿಕರವಾಗಿರುತ್ತವೆ. ಇಡೀ ವಿಶ್ವದಲ್ಲಿ ಈ ಬಿಸ್ಕೆಟ್ಸ್ಗಳು ಫುಲ್ ಫೇಮಸ್ ಆಗಿದ್ದಾವೆ. ಅತಿ ಮುಖ್ಯವಾದದ್ದು ಅಂದರೆ ನಾವು ನಮ್ಮ ಬಾಲ್ಯದಲ್ಲಿ ಅತಿ ಹೆಚ್ಚು ತಿಂದ ಬಿಸ್ಕೆಟ್ಸ್ಗಳೆಂದರೆ ಅದು Parle-G. ಗೆಳೆಯರೇ, ಬನ್ನಿ ಈ ವಿಡಿಯೋದಲ್ಲಿ ಭಾರತದ ಅತ್ಯಂತ ಹಳೆಯ ಬಿಸ್ಕೆಟ್ಸ್ಗಳಾದ ಪಾರ್ಲೇಜಿಯ ಬಗ್ಗೆ ಡೀಟೇಲ್ನಲ್ಲಿ ತಿಳಿದುಕೊಳ್ಳೋಣ. 1929ರಲ್ಲಿ ಮೋಹನ್ ಲಾಲ್ ದಯಾಳ್ ಚೌಹಾಣ್ ಎಂಬುವರಿಂದ ಮುಂಬೈನ ವಿಲೆ ಪಾರ್ಲೆ ಎಂಬುವಲ್ಲಿ Parle ಪ್ರಾಡಕ್ಟ್ಸ್ ಎಂಬ ಹೆಸರಿನಲ್ಲಿ ಒಂದು ಸಣ್ಣ ಕಂಪನಿಯು ನಿರ್ಮಾಣವಾಗುತ್ತೆ. ಸ್ಟಾರ್ಟಿಂಗ್ನಲ್ಲಿ ಈ ಕಂಪನಿಯು ಟಾಫಿ ಚಾಕ್ಲೇಟ್ಸ್ಗಳನ್ನು ಉತ್ಪಾದನೆ ಮಾಡುತ್ತಿರುತ್ತೆ ಮತ್ತು ಮುಂದೆ 10 ವರ್ಷದ ನಂತರ ಈ ಕಂಪನಿ ಬಿಸ್ಕೆಟ್ಸ್ಗಳನ್ನು ತಯಾರಿಸಲು ಪ್ರಾರಂಭಿಸುತ್ತೆ. ಇವರ ಬಿಸ್ಕೆಟ್ಸ್ಗಳ ಒಳ್ಳೆಯ ಕ್ವಾಲಿಟಿ ಮತ್ತು ಕಡಿಮೆ ಬೆಲೆಯಿಂದಾಗಿ ಇವರ ಕಂಪನಿ ಫುಲ್ ಫೇಮಸ್ ಆಗುತ್ತಾ ಹೋಗುತ್ತೆ. ಆ ಸಮಯದಲ್ಲಿ ಈ ಬಿಸ್ಕೆಟ್ಸ್ಗಳ ಹೆಸರು Parle ಗ್ಲೂಕೋ ಅಂತ ಇತ್ತು. ಮುಂದೆ ಸ್ವಲ್ಪ ವರ್ಷಗಳ ನಂತರ ಭಾರತವು ಸ್ವತಂತ್ರವಾಗುತ್ತೆ. ಇದರ ನಂತರ Parle-G ರೇಡಿಯೋ ಮತ್ತು ನ್ಯೂಸ್ ಪೇಪರ್ಗಳಲ್ಲಿ ಭಾರೀ ಮಾತ್ರದಲ್ಲಿ ಬಹಳಷ್ಟು ಅಡ್ವರ್ಟೈಸ್ಮೆಂಟ್ಗಳನ್ನು ತೋರಿಸುತ್ತೆ ಮತ್ತು ಆ ಆ್ಯಡ್ಸ್ಗಳಲ್ಲಿ ಭಾರತದ ಈ ಬಿಸ್ಕೆಟ್ಸ್ಗಳು ಬ್ರಿಟಿಷರ ಬಿಸ್ಕೆಟ್ಸ್ಗಳ ಅಲ್ಟರ್ನೇಟಿವ್ ಎಂದು ತೋರಿಸಲಾಗಿರುತ್ತೆ. ಈ ಆ್ಯಡ್ಸ್ಗಳಿಂದ Parle ಬಿಸ್ಕೆಟ್ಸ್ಗಳು ಭಾರತದ ಜನರ ಮನಸ್ಸಿನ ಮೇಲೆ ತನ್ನ ಛಾಪನ್ನು ಬಿಡುತ್ತೆ ಮತ್ತು Parle ಗ್ಲೂಕೋ ಎಲ್ಲಕ್ಕಿಂತ ಹೆಚ್ಚಿಗೆ ಮಾರಾಟವಾದ ಬಿಸ್ಕೆಟ್ಸ್ಗಳಾಗುತ್ತೆ. 1980ರ ತನಕ ಈ ಬಿಸ್ಕೆಟ್ಸ್ಗಳನ್ನು Parle ಗ್ಲೂಕೋ ಅಂತ ಕರೆಯಲಾಗ್ತಿತ್ತು ಮತ್ತು 1980ರಲ್ಲಿ ಇದನ್ನು ಬದಲಿಸಿ Parle-G ಅಂತ ಮಾಡಲಾಯಿತು. ಮೊದಲು ಜೀನ ಅರ್ಥ ಗ್ಲೂಕೋಸ್ ಅಂತ ಇತ್ತು, ಆದರೆ ಮುಂದೆ ಅದನ್ನು ಬದಲಿಸಿ ಜಿ ಎಂದರೆ ಜೀನಿಯಸ್ ಅಂತ ಮಾಡಲಾಗುತ್ತೆ. ಗೆಳೆಯರೆ, ಈ ಬಿಸ್ಕೆಟ್ಸ್ಗಳ ಇನ್ನೊಂದು ಒಳ್ಳೆಯ ಮಾತು ಏನಾಗಿತ್ತು ಅಂದರೆ ಇದನ್ನು ನೋಡಿದ ತಕ್ಷಣ ಪ್ರತಿಯೊಬ್ಬರೂ ಇದು Parle-G ಅಂತ ಸುಲಭವಾಗಿ ಗುರುತಿಸಿಬಿಡುತ್ತಿದ್ದರು. ಈ ಬಿಸ್ಕೆಟ್ಸ್ಗಳು ಮುಂಚೆ ವ್ಯಾಕ್ಸ್ ಪೇಪರ್ನಿಂದ ಮಾಡಿದ ಪ್ಯಾಕೆಟ್ಗಳಲ್ಲಿ ಬರುತ್ತಿದ್ದವು. ಈಗ ಕೆಲವೇ ವರ್ಷಗಳ ಹಿಂದಿನಿಂದ ಇವುಗಳು ಪ್ಲಾಸ್ಟಿಕ್ನ ಪ್ಯಾಕೆಟ್ಗಳಲ್ಲಿ ಪ್ಯಾಕ್ ಆಗಿ ಬರುತ್ತಿದ್ದಾವೆ. ಇದರ ಇನ್ನೊಂದು ವಿಶೇಷವೇನೆಂದರೆ ಈ ಬಿಸ್ಕೆಟ್ ಪ್ಯಾಕ್ ಮೇಲೆ ಇರೋ ಈ ಸಣ್ಣ ಹುಡುಗಿಯ ಫೋಟೋ. ಈಕೆ ಈ ಬಿಸ್ಕೆಟ್ನ ಗುರುತು ಆಗಿದ್ದಾಳೆ. ಸ್ವಲ್ಪ ವರ್ಷಗಳ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸಂದೇಶಗಳು ಹರಿದಾಡುತ್ತಾ ಇದ್ದವು. ಅವುಗಳು ಏನೆಂದರೆ ಈ Parle-G ಬಿಸ್ಕೆಟ್ ಪ್ಯಾಕೆಟ್ ಮೇಲೆ ಇರೋ ಹುಡುಗಿಯು ನಾಗ್ಪುರದ ನಿರೋದೇಶ್ ಪಾಂಡೆ ಅವರದು ಅಂತ ಸುಳ್ಳು ಸುದ್ದಿಯನ್ನು ಹಬ್ಬಿಸಲಾಗಿತ್ತು. ಆದರೆ ಸತ್ಯವೇನೆಂದರೆ ಇದು ಒಂದು ಇಲುಸ್ಟ್ರೇಷನ್ ಇಮೇಜ್ ಆಗಿದ್ದು 1960ರಲ್ಲಿ ಒಬ್ಬ ಆರ್ಟಿಸ್ಟ್ ಇದನ್ನು ಡಿಸೈನ್ ಮಾಡಿ Parle ಕಂಪನಿಗೆ ಕೊಟ್ಟಿದ್ದ.
2003ರಲ್ಲಿ ಈ ಬಿಸ್ಕೆಟ್ಸ್ಗಳು ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಮಾರಾಟವಾದ ಬಿಸ್ಕೆಟ್ಗಳಾಗುತ್ತವೆ ಮತ್ತು ಭಾರತದಲ್ಲಿ ಇಂದಿಗೂ ಕೂಡ ಈ ಬಿಸ್ಕೆಟ್ಸ್ಗಳ ಮಾರಾಟ ಟಾಪ್ನಲ್ಲಿಯೇ ಇದೆ. ಗೆಳೆಯರೇ, ಮಾರ್ಕೆಟ್ನಲ್ಲಿ ಗ್ಲೂಕೋಸ್ ಬಿಸ್ಕೆಟ್ಗಳ ಮಾರಾಟದಲ್ಲಿ ಪಾರ್ಲೆಯು 70% ಮಾರ್ಕೆಟನ್ನು ತನ್ನದಾಗಿಸಿಕೊಂಡಿದೆ ಮತ್ತು ಇದರ ನಂತರ 17ರಿಂದ 18%ನಷ್ಟು ಮಾರ್ಕೆಟನ್ನು ಬ್ರಿಟಾನಿಯಾದ ಟೈಗರ್ ಬಿಸ್ಕೆಟ್ಗಳ ಜೇಬಿನಲ್ಲಿದೆ. ಗೆಳೆಯರೇ, ಇಂದು ಮಾರ್ಕೆಟ್ನಲ್ಲಿ Parle-G ಬಿಸ್ಕೆಟ್ಸ್ಗಳು 5 ರೂಪಾಯಿಯಿಂದ ಹಿಡಿದು 50 ರೂಪಾಯಿವರೆಗೆ ಸಿಗುತ್ತವೆ. ಆದರೆ ಇಂದಿಗೂ ಅತಿ ಹೆಚ್ಚು ಸೇಲ್ ಆಗುವುದು ಅದೇ 5 ರೂಪಾಯಿಯ ಬಿಸ್ಕೆಟ್ಗಳು. ಮತ್ತು Parle-G ಪ್ರತಿ ವರ್ಷ 100 ಕೋಟಿಯಷ್ಟು ಬಿಸ್ಕೆಟ್ಗಳನ್ನು ಉತ್ಪಾದನೆ ಮಾಡುತ್ತದೆ. ಗೆಳೆಯರೇ, ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನೆಂದರೆ, ನೀವು ಈ ವಿಡಿಯೋ ನೋಡುವಾಗ ಆಗ 5,000ಕ್ಕಿಂತ ಹೆಚ್ಚು ಜನರು Parle-G ಬಿಸ್ಕೆಟ್ಗಳನ್ನು ತಿನ್ನುತ್ತಿರುತ್ತಾರೆ. ಸೊ ಗೆಳೆಯರೇ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹೇಳಿ ಮತ್ತು ಈ ವಿಡಿಯೋನ ಶೇರ್ ಮಾಡೋದನ್ನು ಪ್ಲೀಸ್ ಮರೆಯಬೇಡಿ. ಇಂಥ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.